Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಮತ್ತೆ ತುಂಬ ದಿನ ಗ್ಯಾಪ್ ಆದಮೇಲೆ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೂ ಕೂಡ ರೀಸನ್ ಇದೆ. ಸೊ ಹಾಗಾಗಿ ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗೇನು 2-3 ಡೇಸ್ ಆಗ್ತಾ ಬಂತು ಅಷ್ಟೇ ಮಗಳಿಗೆ ವೆಕೇಷನ್ ಶುರುವಾಗಿ. ಸೊ ಈ ವೆಕೇಷನ್ ಸ್ವಲ್ಪ ಇವಾಗ ಫ್ರೀ ಆಗಿರೋದು, ಎಕ್ಸಾಮ್ಸು ಆಮೇಲೆ ನ್ಯೂ ಅಕಾಡೆಮಿಕ್ ಇಯರ್ ಎಲ್ಲ ಶುರುವಾಗಿ ಹೋಗಿತ್ತು. ಜಸ್ಟ್ ಒಂದು ತಿಂಗಳು ಅಷ್ಟೇ ಇಲ್ಲಿ ರಜಾ ಇದೆ. ಸೊ ಹಾಗಾಗಿ ಊರಿಗೆ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಬಟ್ ನಿಮಗೆ ಗೊತ್ತು, ಇಲ್ಲಿಂದ ಜರ್ನಿ ಮಾಡೋದು ಆಗಿರ್ಬೋದು, ಟಿಕೆಟ್ಸ್ ತಗೊಳ್ಳೋದಾಗಿರ್ಬೋದು, ಅಂದರೆ ಟ್ರೈನ್ ಟಿಕೆಟ್ ಅವೈಲೇಬಲ್ ಇಲ್ಲ, ಬಸ್ ಟಿಕೆಟು ಸಿಗಲ್ಲ, ಏನು ಮಾಡೋದ್ರು ಏನೂ ಸಿಗ್ತಾ ಇಲ್ಲ. ನೋಡೋಣ ಏನು ಮಾಡೋದು ಅಂತ ಗೊತ್ತಿಲ್ಲ. ಸೊ ವಿಡಿಯೋ ಕೂಡ ತುಂಬ ದಿನ ಆಗೋಯ್ತು ಮಾಡಿದೆ, ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೆ. ಏನಾಗ್ತಾ ಇತ್ತು ಅಂದರೆ, ಒಬ್ಬ ನಮ್ಮ ಯಾರದೇ ಆಗಿರ್ಬೋದು ಮನಸ್ಥಿತಿ ಯಾವತ್ತೂ ಕೂಡ ಸರಿ ಇರೋದಿಲ್ಲ. ಏನೋ ಒಬ್ರು ಯಾರೋ ಹೇಳ್ತಾರೆ. ಸೊ ನನಗೂ ಅಷ್ಟೇ, ಏನಾದರೂ ಯಾರಾದರೂ ಏನು ಹೇಳ್ತಾರೆ, ಅವಮಾನ ಮಾಡಿದಾಗ ಅಥವಾ ಇನ್ಸಲ್ಟ್ ಮಾಡಿದಾಗ ಅಥವಾ ಯಾಕೆ ಮಾಡ್ತಾ ಇದೀಯ ಅದ್ರ ಬಗ್ಗೆ ಏನಾದರೂ ಒಂದು ಹೇಳಿದಾಗ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಅಂದರೆ ಪಟ್ಟ ಅಂತ ನನ್ನ ಮೈಂಡ್ ಚೇಂಜ್ ಆಗಿ ಹೋಗ್ಬಿಡುತ್ತೆ. ಸ್ಟೇಬಲ್ ಆಗಿ ಹಾಗೆ ಇರಲ್ಲ ನನ್ನ ಮೈಂಡ್. ಅದೇನೋ ಯೋಚನೆಗಳು, ಬೇಡದಿರೋಂತಹ ಯೋಚನೆಗಳು ಎಲ್ಲ ಬರ್ತಾ ಇದೆ. ಇದು ಸಾಮಾನ್ಯವಾಗಿ ಹೆಚ್ಚಿನ ಜನರಲ್ಲಿ ಇವಾಗ ಆಗ್ತಾ ಇರುವಂತಹ ಅದೊಂದು ಕಾಯಿಲೆ ಅಂತಲೇ ಹೇಳ್ಬೋದು, ಆಂಗ್ಸೈಟಿ ಅಂತ ಹೇಳ್ತಾರೆ. ಸೊ ಇದೇನಕ್ಕಾಗುತ್ತೆ ಅನ್ನೋಂಥದ್ದು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಇದ್ರ ಬಗ್ಗೆ ಮಾತಾಡಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ತುಂಬ ಏನಂದರೆ ಇವಾಗ ಜಾಸ್ತಿ ಈ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೇ ನಾವು ಕಾಲಹರಣ ಮಾಡ್ತಾ ಇರ್ತೀವಿ. ಬಿಟ್ಟರೆ ಬುಕ್ಸ್ ಓದುವಂಥದ್ದಾಗಿರ್ಬಹುದು ಅಥವಾ ಸಂಬಂಧಿಕರ ಜೊತೆ ಕೂತ್ಕೊಂಡು ಮಾತಾಡೋದಕ್ಕೂ ಕೂಡ ಇವಾಗ ಮಕ್ಳಿಗೂ ಕೂಡ ಟೈಮ್ ಇಲ್ಲ. ಯಾಕಂದರೆ ಮೊಬೈಲ್ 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 ಮೊಬೈಲ್ನ ಒಂದು ಕಾಲ, ಈ ಒಂದು ಮೊಬೈಲ್ನ ಇದರಿಂದಾಗಿ ಎಷ್ಟು ಸಂಬಂಧಗಳು ಹಾಳಾಗ್ತಾ ಇದೆ, ಅದರಿಂದ ಎಷ್ಟು ಆರೋಗ್ಯ ಸಮಸ್ಯೆಗಳು ಉಂಟಾಗ್ತಾ ಇದೆ ಅನ್ನೋಂಥದ್ದು ಕೂಡ ನಾವು ಇವಾಗ ಅನುಭವಿಸ್ತಾ ಇದ್ದೀವಿ. ಯಾಕಂದರೆ ಯಾವುದೋ ಒಂದು ಯಾರ್ದೋ ಒಂದು ಡೆತ್ ಆಗಿರಲಿ, ಯಾರ ಮನೇಲೂ ಆಗಿರೋದು, ಬಟ್ ಅದು ಎಷ್ಟು ತಲೆಗೆ ಹೋಗುತ್ತೆ, ಎಷ್ಟು ಡೀಪಾಗಿ ಯೋಚನೆ ಮಾಡ್ತೀವಿ ಅಂದರೆ, ನನಗಂತೂ ಎಸ್ಪೆಷಲಿ ನನಗೆ ಇದೇ ರೀತಿ ಆಗೋದು. ಯಾರೋ ಒಂದು ಮನೆ ಇಲ್ಲಿ ಯಾರೋ ತೀರ್ಕೊಂಡ್ರು ಅಂದಾಗ ತುಂಬ ನೋವಾಗೋದು. ಲಾಸ್ಟ್ ವೀಕ್ ಅದು ಪೆಹಲ್ಗಾಮ್ ಇದು ದಾಳಿ ಆದಾಗಲೂ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಕನೆಕ್ಟೆಡ್, ತುಂಬ ನೋವಾಗಿ ಹೋಯಿತು. ಈ ಥರ ಯೋಚನೆ ಮಾಡ್ತಾ ಮಾಡ್ತಾ ಯಾವುದು ಬೇಡ ಅನ್ಸ್ಬಿಡುತ್ತೆ. ಯೂಟ್ಯೂಬು ಬೇಡ, ಏನು ಬೇಡ, ಸುಮ್ಮನೆ ಸೈಲೆಂಟಾಗಿ ಇದ್ಬಿಡೋಣ ಅಂತ ಅನಿಸುತ್ತೆ. ನಾನು ಅದಕ್ಕೆ ವೀಡಿಯೋಸೇ ಹಾಕ್ತಾ ಇರಲಿಲ್ಲ. ಯಾರೋ ಒಂದು ಏನಾದರೂ ನೆಗೆಟಿವ್ ಆಗಿ ಮಾತಾಡಿದಾಗ ಸೊ ಅದೇ ಮೈಂಡಲ್ಲಿ ಕೊರಿತಾ ಇರುತ್ತೆ, ಯಾಕೆ ಮಾತಾಡಿದ್ರು, ಯಾಕೆ ಈ ಥರ ಹೇಳಿದ್ರು, ಏನು ತಪ್ಪಿದೆ ಅನ್ನೋವಂಥದ್ದು ಮನಸ್ಸಲ್ಲಿ ಯೋಚನೆ ಆಗ್ತಾ ಇರುತ್ತೆ. ಆ ಯೋಚನೆಗಳ ನಡುವೆ ಏನು ಮಾಡಬೇಕು, ಮಾತಾಡಬೇಕು ಅಂತ ಅನ್ಸೋದೇ ಇಲ್ಲ. ಬೇಡ, ಯಾವುದು ಬೇಡ, ಓಕೆ ಸೈಲೆಂಟಾಗಿ ಸುಮ್ಮನೆ ಇದ್ಬಿಡೋಣ ಅಂತ ಅನ್ಸುತ್ತೆ. ಇನ್ನೊಂದ್ಸಲ ಏನಾಗೋದಂದ್ರೆ, ನಾನು ಲಾಸ್ಟ್ ಟೈಮ್ ಒಂದ್ಸಲ ಹೇಳ್ತಾ ಇದ್ದೆ ಡಿಸಿನೆಸ್ ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು, ಅಂದರೆ ತಲೆ ಸುತ್ತ ಬರೋದು, ಮಲ್ಕೊಂಡ್ರೆ ಸಾಕು ಫುಲ್ಲು ಲೋಕ ತಿರುಗಿದಂಗೆ ಆಗೋಂಥದ್ದು, ಅದು ಕಡಿಮೆ ಆಗ್ತಾ ಬಂತು. ಆಮೇಲೆ ಸುಮ್ಮನೆ ಎಲ್ಲೋ ಮಲ್ಕೊಂಡಿದ್ದಾಗ ನನಗೇನೋ ಆಗ್ಬಿಡುತ್ತೆ, ನನಗೆ ಇವಾಗಲೇ ನನ್ನ ಪ್ರಾಣ ಹೋಗ್ಬಿಡುತ್ತೆ ಅನ್ನೋಂಥರ ಏನೋ ಯೋಚನೆಗಳು, ಅದು ಏನಕ್ಕೆ ಬರುತ್ತೆ ಅನ್ನೋದೇ ಗೊತ್ತಿಲ್ಲ. ಯಾಕಂದರೆ ನಾವು ಬೇರೆ ಬೇರೆ ವಿಧದಲ್ಲಿ ಯೋಚನೆ ಮಾಡ್ತಾ ಇರ್ತೀವಿ. ನಾವು ಹೇಗಿರ್ಬೇಕು ಅಂದರೆ ಯೋಚನೆ ಮಾಡೋಕ್ಕೂ ಟೈಮ್ ಕೊಡಬಾರ್ದು, ಅಷ್ಟು ಬ್ಯುಸಿ ಆಗಿರ್ಬೇಕು. ಬುಕ್ ಓದೋದಾಗಿರ್ಬೋದು, ಮನೆ ಕೆಲಸ ಮಾಡೋದಾಗಿರ್ಬೋದು, ಈ ಥರ ಮಾಡ್ತಾ ಇದ್ದಾಗ ಯೋಚನೆಗಳು ಬರೋದಿಲ್ಲ. ಬಟ್ ಇದಕ್ಕೆ ಆಂಗ್ಸೈಟಿ ಅಂತ ಹೇಳ್ತಾರೆ. ನನಗೆ ಅದು ಫೀಲ್ ಆಯಿತು. ನಾನು ಇದ್ರ ಬಗ್ಗೆ ಎಲ್ಲ ಓದಿದೆ. ಸುಮ್ಮನೆ ಯೋಚನೆ ಬರೋದು, ಸುಮ್ಮನೆ ಅಳು ಬರುವಂಥದ್ದಾಗಿರ್ಬೋದು, ಇದೆಲ್ಲ ಆಗ್ತಾ ಇತ್ತು. ಆ ಟೈಮಲ್ಲಿ ಏನು ಅನಿಸುತ್ತು ಅಂದರೆ ಯೂಟ್ಯೂಬು ಲಾಂಗ್ ಗ್ಯಾಪ್ ಆಗ್ತಾ ಹೋಯಿತು. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೆ. ಯಾರ ವೀಡಿಯೋಸ್ ನೋಡಿದ್ರು ಏನು ಬೇಡ, ಯಾರು ಬೇಡ ಅನ್ನೋ ಥರ ಅನ್ನಿಸ್ತಾ ಇತ್ತು. ಯಾಕೆ ಏನು ಅನ್ನೋದು ಗೊತ್ತಿಲ್ಲ. ಆ ವಾತಾವರಣ ಅಲ್ಲಿದು ಬ್ಯಾಂಗ್ಳೂರಲ್ಲಿದ್ದಾಗ ಒಂಥರ ಚೆನ್ನಾಗಿತ್ತು, ಇಲ್ಲಿಗೆ ಬಂದಮೇಲೆ ಚೆನ್ನಾಗಿಲ್ಲ ಅಂತೆಲ್ಲ ಚೆನ್ನಾಗಿದೆ. ಬಟ್ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು ನಡೀತಾ ಹೋಯಿತು ಅಂತಲೇ ಹೇಳ್ಬೋದು. ಸುಮ್ಮನೆ ಇಲ್ಲಿ ಹೆಚ್ಚಾಗಿ ಡಸ್ಟ್ ಅಲರ್ಜಿ ಆಗುವಂಥದ್ದಾಗಿರ್ಬೋದು, ಅಥವಾ ನಾನು ಹೇಳ್ದ ಹಾಗೆ ಸುಮ್ಮನೆ ಯೋಚನೆಗಳು ಸಾಕಷ್ಟು ಬರ್ತಾ ಇರುತ್ತೆ. ಬಟ್ ಇದಕ್ಕೆ ನಾವು ಏನು ಮಾಡಬೇಕು, ಇದಕ್ಕೆ ಸೊಲ್ಯೂಷನ್ ಏನು ಅಂತ ನಾವೇ ಕಂಡು ಹುಡ್ಕೊಬೇಕಾಗತ್ತೆ. ಸೊ ಇದನ್ನ ಬೇರೆಯವ್ರ ಹತ್ರ ಸೊಲ್ಯೂಷನ್ ಕೇಳೋದಲ್ಲ. ಆ ಥರ ಯೋಚನೆ ಬಂದಾಗ ನಾವು ಏನು ಮಾಡಬೇಕು ಅಂದರೆ, ಫುಲ್ ಆ ಲೋಕದಿಂದ ಹೊರಗಡೆ ಬರಬೇಕು ಅಂದರೆ ನಾವು ಬೇರೆ ಲೋಕಕ್ಕೆ ಹೋಗ್ಬೇಕಾಗುತ್ತೆ, ಬೇರೆನೇ ಯೋಚನೆ ಮಾಡಬೇಕಾಗುತ್ತೆ. ಸಮ್ಟೈಮ್ಸ್ ಏನಾಗ್ಬಿಡುತ್ತೆ ಅಂದರೆ, ನನಗೆ ಹಾರ್ಟ್ ಬೀಟೇ ನಿಂತು ಹೋಗುತ್ತೆ, ಇವಾಗ ನನಗೆ ಏನೋ ಆಗುತ್ತೆ, ಇವಾಗ ನನಗೆ ಏನೋ ಆಗುತ್ತೆ ಅನ್ನೋ ಥರ ಫೀಲ್ ಆಗ್ತಾನೇ ಇರೋದು. ಯಾವಾಗಲೂ ಮಲ್ಕೊಂಡ್ರೆ ಅದೇ ರೀತಿ ಫೀಲ್ ಆಗೋದು, ಭಯ ಆಗೋದು, ತುಂಬ ಭಯ ಆಗೋದು. ಆಮೇಲೆ ಎಲ್ಲಾದ್ರೂ ಹೊರಗಡೆ ಹೋದಾಗ್ಲೂ ಭಯ ಆಗುವಂಥದ್ದು, ಏನೋ ಆಕ್ಸಿಡೆಂಟ್ ನಡೆಯುತ್ತೆ ಅನ್ನೋ ಥರ ಫೀಲ್ ಆಗುವಂಥದ್ದು, ಈ ಥರ ತುಂಬ ದಿನ ನಡೀತಾ ಇತ್ತು. ಈ ಗ್ಯಾಪಲ್ಲಿ ನಾನು ಯಾವ ವೀಡಿಯೋಸ್ ಮಾಡ್ದಕ್ಕೆ ಹೋಗ್ತಾ ಇರಲಿಲ್ಲ. ಯಾಕೆ ಹೀಗಾಗ್ತಿದೆ, ಆಂಗ್ಸೈಟಿ ಅಂತ ಹೇಳುವಂಥದ್ದು ಇದಕ್ಕೆ. ಸೊ ಈ ಥರ ಎಲ್ಲ ಯೋಚನೆ ಆದಾಗ ನಮ್ಮನ್ನು ನಾವು ಬ್ಯುಸಿ ಮಾಡ್ಕೊಳ್ಬೇಕು. ಮಕ್ಕಳ ಜೊತೆ ಆಟ ಆಡೋದಾಗಿರ್ಬೋದು, ಅಥವಾ ಏನಾದರೂ ಒಂದು ಒಳ್ಳೆಯ ಪುಸ್ತಕಗಳನ್ನು ತಗೊಂಡು ಓದೋಂಥದ್ದಾಗಿರ್ಬೋದು, ಮನೆಯವ್ರ ಜೊತೆ ಮಾತಾಡೋಂಥದ್ದಾಗಿರ್ಬೋದು. ಈ ಥರ ಎಲ್ಲ ಮಾಡಿದಾಗ ಆಂಗ್ಸೈಟಿ ಅನ್ನೋಂಥದ್ದು ಅಥವಾ ಮನಸ್ಸಿನೊಳಗಡೆ ಭಯ ಏನಿರುತ್ತೆ ನೋಡಿ, ಅದೆಲ್ಲ ನಾವು ನಮ್ಮ ಏನು ಹೇಳ್ತಾರೆ ಕೆಟ್ಟ ಏನು ಹೇಳ್ತಾರೆ, ಕೆಟ್ಟ ಯೋಚನೆಗಳಿಗಿಂತ ಇನ್ನೊಂದು ಏನು ಹೇಳ್ತಾರೆ, ಸುಮ್ಮನೆ ಸುಮ್ಮನೆ ಯೋಚನೆ ಮಾಡುವಂಥದ್ದು. ಆ ಯೋಚನೆ ಮಾಡ್ತಾ ಮಾಡ್ತಾ ಒಂದಿದು ಇನ್ನೊಂದಕ್ಕೆ ಅದರ ಕನೆಕ್ಟ್ ಆಗ್ತಾನೆ ಹೋಗುತ್ತೆ. ಅದಕ್ಕೆ ನಾವು ಯೋಚನೆ ಜಾಸ್ತಿ ಮಾಡೋದನ್ನ ಬಿಡಬೇಕು ಅಂತ ಹೇಳುವಂಥದ್ದು. ತುಂಬ ಏನೋ ಒಂದು ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಜಾಸ್ತಿಯಾಗಿ ಯಾವತ್ತೂ ಯೋಚನೆ ಮಾಡೋದಕ್ಕೆ ಹೋಗಬಾರ್ದು. ಅಲ್ಪ ಸ್ವಲ್ಪ ಮಾಡಿದ್ರು ಓಕೆ, ಬಟ್ ತೀರಾ ಯೋಚನೆ ಮಾಡುವಂಥದ್ದು ಅಂತ ಹೇಳ್ತೀವಲ್ಲ, ಚಿಂತೆಗಿಂತ ಇನ್ನೊಂದು ಏನೂ ಇಲ್ಲ ಅಂತ ಹೇಳ್ತಾರಲ್ಲ, ಚಿಂತೆನೇ ನಮ್ಮನ್ನ ಹಾಳು ಮಾಡೋದಕ್ಕೆ, ನಮ್ಮನ್ನ ಏನು ವೀಕ್ ಮಾಡೋದಕ್ಕೆ ನಂಬರ್ 1 ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಥರ ಎಲ್ಲ ನಡೀತಾ ಇತ್ತು. ಸೊ ಇದ್ರ ಮಧ್ಯೆ ವೀಡಿಯೋಸ್ ಮಾಡೋದು ಏನು ಎಲ್ಲ ಮರ್ತೆ ಹೋಗ್ಬಿಟ್ಟಿದೆ, ಯಾವ್ದು ಬೇಡ ಏನು ಬೇಡ, ಸುಮ್ಮನೆ ಸೈಲೆಂಟ್ ಆಗಿರ್ಬೇಡ ಅಂತ ಅನ್ನಿಸ್ತು. ಆದರೂ ಕೂಡ ಕಷ್ಟಪಟ್ಟು ಆಲ್ಮೋಸ್ಟ್ ಇನ್ನೇನು 8,000 ಸಬ್ಸ್ಕ್ರೈಬರ್ಸ್ನ ರೀಚ್ ಆಗ್ತಾ ಇದೀನಿ. 8,000 ಮಾಡಬೇಕು ಅಂದರೆ ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ಮಾಡಿ ಎಷ್ಟೆಲ್ಲ ಮಾಡಿದ್ದೀನಿ, ಎಷ್ಟೆಲ್ಲ ಫೇಸ್ ಮಾಡಿದ್ದೀನಿ, ಚಾನಲ್ಗಳಲ್ಲಿ ಎಷ್ಟೆಲ್ಲ ಇಶ್ಯೂಸ್ ಆಗಿತ್ತು ಅನ್ನೋದು ನನಗೆ ಗೊತ್ತು. ಹಾಗಾಗಿ ಒಂದು ಕಡೆ ಛಲ, ಒಂದು ಕಡೆ ಹಠ, ಇವತ್ತಲ್ಲ ನಾಳೆ ಸಕ್ಸಸ್ ಆಗಬಹುದು ಅನ್ನುವಂತಹ ಒಂದು ಹಠದಿಂದಾಗಿ ಇವತ್ತಿಗೂ ಕೂಡ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಸಪೋರ್ಟ್ ಮಾಡ್ತಾರೆ, ತುಂಬ ಜನ ಇದ್ದೀರಾ, ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ತುಂಬ ಜನ ಇದ್ದೀರಾ, ತುಂಬ ಜನ ಕೆಲವರು ಅದರಲ್ಲೂ ಕೂಡ ಕೆಲವರು ನೆಗೆಟಿವ್ ಆಗಿ ಹೇಳೋರು ಕೂಡ ಇದ್ದೀರಾ. ಸೊ ಆ ಥರ ನೆಗೆಟಿವ್ ಏನಾಗುತ್ತೆ ಅಂದರೆ, ನಮಗೆ ಇವಾಗ ಯಾರೋ ಒಬ್ರು ಅನ್ನೋನ್ ವ್ಯಕ್ತಿಗಳು ಆಗಿರ್ಬೋದು ಅಥವಾ ಯಾರೋ ಒಬ್ರು ಒಂದು ಬೈದಾಗ ಅದು ಫೀಲ್ ಆಗಿಬಿಡುತ್ತೆ. ಯಾಕಂದರೆ ನಮ್ಮ ಹೆತ್ತ ತಂದೆ ತಾಯಿ ಅಂದರೆ ಬೈಯೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಬಟ್ ಇವರು ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದರೂ ಬಂದು ಏನಾದರೂ ಒಂದು ಮಾತಾಡಿದಾಗ, ಏನಾದರೂ ಒಂದು ನೆಗೆಟಿವ್ ಆಗಿ ಹೇಳಿದಾಗ ತುಂಬ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ನಾಲ್ಕು ಜನ ನೋಡ್ತಾ ಇರ್ತಾರೆ, ಅವ್ರು ಏನು ನಮ್ಮ ಬಗ್ಗೆ ಕೆಟ್ಟದಾಗಿ ತಿಳ್ಕೊತಾರೆ ಅನ್ನುವಂತಹ ಫೀಲ್ ಕೂಡ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಗ್ಯಾಪ್ ಆಗೋಯ್ತು. ಖಂಡಿತವಾಗ್ಲೂ ನೀನು ಊರಿಗೆ ಹೋದರೆ ಅಲ್ಲದು ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಊರಲ್ಲಿ ಸಿಕ್ಕಾಪಟ್ಟೆ ಮಳೆ, ಗುಡುಗು ಎಲ್ಲ ಕೂಡ ಇದೆ. ಸೊ ಊರಿಗೆ ಹೋದರೆ network issues as usual, network issues ಇದೆ. ಸೊ ಹಾಗಾಗಿ ಖಂಡಿತ ಹೋದಾಗ ಎಲ್ಲಾದರೂ ಪ್ಲೇಸಸ್ಗೆ ವಿಸಿಟ್ ಮಾಡಿದಾಗ ವಿಡಿಯೋ ಮಾಡಿ ಹಾಕ್ತೀನಿ. ನೀವು ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಹೊಸ ವಿಡಿಯೋ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.